ಪ್ರೇಮಿಗಳು ನಮ್ಮ ಸೆಲೆಬ್ರಿಟೀಸ್ ಆಡ್ತಾ ಇದ್ದಾರೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಸೊ ಈ ಥರ ಈ ಬಾರಿ ತಯಾರಿ ಹೇಗಿದೆ ನಿಮ್ಮದು?
ಲಾಸ್ಟ್ ಒನ್ ಮಂತಿಂದ ನಾವು ಪ್ರಾಕ್ಟೀಸ್ ಮಾಡ್ತಾನೆ ಇದ್ವಿ. ಆ್ಯಂಡ್ ಏನೇ ಪ್ರಾಕ್ಟೀಸ್ ಮಾಡಿದ್ರು ಮ್ಯಾಚಲ್ಲಿ ಏನು ಆಡ್ತೀವಿ ಅನ್ನೋದು ಮುಖ್ಯ. ಸೊ ಅದಕ್ಕೆ ಒಂದು ಪ್ರಾಕ್ಟೀಸ್ ಮ್ಯಾಚ್ ಅಂತ ಮಾಡಿದ್ವಿ ನಿನ್ನೆ ಮತ್ತು.
ಹ್ಞೂ
ಸೊ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದೀವಿ. ಹೋಪ್ಫುಲಿ ಲಾಸ್ಟ್ ಸೀಸನಲ್ಲಿ ಇದ್ದಿದ್ದ ಫಾರ್ಮ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಅನ್ಕೊಂಡು ನೋಡೋಣ.
ಹ್ಞೂ ಈ ಸರಿ ಕಪ್ಪು ನಮ್ಮ ಬೆಂಗಳೂರಿಗೆ ಬರುತ್ತಾ? CCL ನಮ್ಮ ತಂಡ ಸ್ಯಾಂಡಲ್ವುಡ್ ತಂಡಕ್ಕೆ ತಂದನಕ್ಕೆ.
ಪ್ರಯತ್ನ ಅಂತೂ ಖಂಡಿತ ಇದೆ.
ಈ ಟೀಮಲ್ಲಿ ಯಾರ್ಯಾರಿದ್ದಾರೆ ಸರ್?
ಸೇಮ್ ಟೀಮ್, ಮುಂಚೆ ಏನಿದ್ರು ಅದೇ.
ಸೇಮ್ ಟೀಮ್.
ನಾನು ಪ್ರದೀಪ್ ಲಾಸ್ಟ್ ಇಯರ್ ಆಡಿರಲಿಲ್ಲ, ಪ್ರದೀಪ್ ಮಾತ್ರ ಜಾಯ್ನ್ ಆಗ್ತಾರೆ.
ಹ್ಞೂ
ಆಲ್ಮೋಸ್ಟ್ ಎಲ್ಲ ಸೇಮ್ ಟೀಮ್.
ಗಣೇಶ್ ಅವರೇನೋ ಇರಲ್ಲ, ಇಲ್ಲ ಈ ಸೀಸನ್ ಇರೋಲ್ಲ
ಗಣೇಶ್ ಸರ್ ಇಲ್ಲ, ಗಣೇಶ್ ಸರ್ ಹಾಂ, ಅವರು ಶೂಟಿಂಗ್ ಬಿಸಿ ಇದ್ದಾರೆ.
ಸರ್.
ನೀವು ಬೌಲಿಂಗ್ ಮಾಡ್ತಾ ಇಲ್ವಲ್ಲ, ಯಾಕೆ ಸರ್?
ಹ್ಞೂ ಕಾಯ್ತಾ ಇದ್ವಿ ನಿಮ್ಮ ಬೌಲಿಂಗೋಸ್ಕರ
ಬೌಲಿಂಗಾ ಆಮೇಲೆ ಆಮೇಲೆ ಮಾಡ್ತೀವಿ.
ಇಲ್ಲ, ಆ್ಯಕ್ಚುಲಿ ಬ್ಯಾಟಿಂಗ್ ಅವನೇ 20 ಓವರ್ ಆಡ್ತಾನಲ್ಲ, ಅದಕ್ಕೆ ಬೌಲಿಂಗ್ ಬೇರೆಯವ್ರು ಮಾಡಲಿ ಅಂತ.
ಬಿಸಿಲಲ್ಲ
ಸರ್. ಈ ಬಾರಿ ಬ್ಯಾಂಗ್ಳೂರ್ನಲ್ಲಿ ಇಲ್ಲ, ಮ್ಯಾಚ್ ಇಲ್ಲ. ಸೊ ನಿಮಗಿದು ಏನು ಅನಿಸ್ತು
ಬೇಜಾರಿದೆ. ಚಿನ್ನಸ್ವಾಮಿಲಿ ಆ ಕ್ರೌಡಲ್ಲಿ 40,000 30-35 ಸಾವಿರ ಕ್ರೌಡಲ್ಲಿ ಆಡೋದು ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ತುಂಬ ಮಜಾ ಇತ್ತು, ಅದನ್ನು ಮಿಸ್ ಮಾಡ್ಕೋತೀವಿ. ಯಾಕಂದರೆ ಈಗ ಏನೇನೋ ಇಶ್ಯೂ ಇದೆ ಅಲ್ಲಿ, ಸೊ ಅದೆಲ್ಲ ಸಾಲ್ವ್ ಆದಮೇಲೆ ಗ್ರೌಂಡ್ ಬರೋದು. ಸೊ ಇನ್ನೂ ಸಾಲ್ವ್ ಆಗ್ತಾ ಇಲ್ಲ.
ಮೈಕು
ಸರ್? ಕ್ರಿಕೆಟಿಗೆ ಎಷ್ಟು ಒತ್ತು ಕೊಡಬೇಕು ಅಂತ ನಿಮ್ಮ ಏನಾದ್ರು ಸೆಲೆಬ್ರಿಟೀಸ್ ಅಂತಂದರೆ ಸಿನಿಮಾ ಮತ್ತು ಕ್ರಿಕೆಟ್ ಎರಡನ್ನೂ ಮ್ಯಾನೇಜ್ ಮಾಡಬೇಕಾಗತ್ತೆ. ಈಗ ಎಷ್ಟು ಒತ್ತು ಕೊಡ್ತಾ ಇದ್ದೀರಾ?
ಎಷ್ಟು ಒತ್ತು ಅಂದರೆ
ಅಂದರೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ, ಸಮಯ ಕೊಡ್ತಾ ಇದ್ದೀರಾ?
ಸಮಯ.
ಸಮಯನ ಒತ್ತುನ
ಒತ್ತು ಅಂದರೆ ಸಮಯ,
ಎಷ್ಟು ಹೊತ್ತು, ಯಾವ ಹೊತ್ತು, ಏನು ಹೊತ್ತು ಅಂತಾರೆ.
ಸ್ಟ್ರೆಸ್ಸಾ? ಹಾಂ, ಸಮಯ.
ಸ್ಟ್ರೆಸ್ ಅಲ್ಲ, ಸಮಯ.
ಅದೇ ಈಗ ಗ್ರೌಂಡಿಗೆ ಬಂದಾಗ ಕ್ರಿಕೆಟ್ ಆಡಬೇಕಾಗತ್ತೆ, ಆವಾಗ ಸಿನಿಮಾ ಬಗ್ಗೆ ಯೋಚನೆ ಮಾಡಬಾರ್ದು.
ವಿನಯ್, ಡೌನ್ ಮಾಡು ಚೂರು.
ಹ್ಞೂ
ಸಿನಿಮಾ ಮಾಡುವಾಗ ಕ್ರಿಕೆಟ್ ಬಗ್ಗೆ ಯೋಚನೆ ಮಾಡಬಾರ್ದು. ಸೊ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ನಮಗೂ ಬರೀ ಕೆಲಸ ಮಾಡ್ತಿದ್ರೆ ನಮಗೂ ಬೋರ್ ಆಗುತ್ತಲ್ಲ, ನಮಗೂ ಎಂಟರ್ಟೈನ್ಮೆಂಟ್ ಬೇಕು. ಸೊ ವರ್ಷಕ್ಕೆ ಒಂದು ತಿಂಗಳು ಆಫ್ ತೊಗೊಂಡ್ಬಿಡ್ತೀನಿ.
ಲೋ.
ಸೊ ನಂದೆಲ್ಲ ಸಿನಿಮಾ ಲವ್ ಮೋಕಿಂಗ್ 3 ಕೆಲಸ ಎಲ್ಲ ಮುಗಿದಿದೆ.
ಹ್ಞೂ
ಸೊ ಅದನ್ನೆಲ್ಲ ಮುಗಿಸಿದ್ದೀನಿ. ಅದಕ್ಕೆ ಒಂದು ತಿಂಗಳು ಕ್ರಿಕೆಟ್, ಅದಕ್ಕೋಸ್ಕರನೇ ರಿಲೀಸ್ನ ಮುಂದಕ್ಕೆ ಹಾಕ್ಬಿಟ್ಟೆ. ಫೆಬ್ರವರಿಗೆ ರಿಲೀಸ್ ಮಾಡಬೇಕಿತ್ತು.
CC ಕ್ರಿಕೆಟ್ಗೋಸ್ಕರ.
ಕ್ರಿಕೆಟಲ್ಲಿ ಬ್ಯುಸಿ ಇರ್ತೀನಿ, ಆಡ್ತಾ ಇರ್ತೀನಿ, ಮತ್ತು ಅದು ಪ್ರಮೋಷನ್ ಇದು ಎರಡೂ ಮಾಡೋಕ್ಕಾಗಲ್ಲ.